Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಹಿರಿಯೂರು ಚಿತ್ರದುರ್ಗ ಜಿಲ್ಲೆಯ ಪ್ರಮುಖ ತಾಲೂಕು ಕೇಂದ್ರಗಳಲ್ಲಿ ಒಂದು. ಚಿತ್ರದುರ್ಗ ಜಿಲ್ಲೆಯಿಂದ ನಲವತ್ತು ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ನೂರಅರವತ್ತು ಕಿಲೋಮೀಟರ್ ಇರುವಂಥ ಒಂದು ಪ್ರಮುಖವಾದ ತಾಲೂಕು ಕೇಂದ್ರ. ನಾವು ಈಗ ಹಿರಿಯೂರಿನ ಬಸ್ ಸ್ಟ್ಯಾಂಡ್ ಹೇಗಿದೆ, ಇಲ್ಲಿ ಯಾವ್ಯಾವ ಸಮಯಕ್ಕೆ ಯಾವ್ಯಾವ ಊರಿಗೆ ಯಾವ್ಯಾವ ಬಸ್ಸುಗಳು ಹೋಗ್ತವೆ ಅನ್ನೋಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ ಹಿರಿಯೂರು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಿ ಬರೋಣ. ಇದೇ ನೋಡಿ ಹಿರಿಯೂರು ಬಸ್ ಸ್ಟ್ಯಾಂಡ್. ಪ್ಲಾಟ್ಫಾರ್ಮ್ ನಂಬರ್ಗಳಲ್ಲಿ ಜನ ಎಲ್ಲ ಯಾವ್ಯಾವ ಊರಿಗೆ ಹೋಗ್ಬೇಕೋ ಆ ಕಡೆ ನಿಂತಿದ್ದಾರೆ. ಈಗ ನಾವು ಒಳಗಡೆ ಹೋಗೋಣ. ಇಲ್ಲಿ ನಾವು ನೋಡ್ತಾ ಇರೋದು ಟಿ ಸಿ ಅಂದರೆ ಟ್ರಾಫಿಕ್ ಕಂಟ್ರೋಲರ್ ಇರುವಂಥ ಆಫೀಸು. ಅದರ ಪಕ್ಕದಲ್ಲೇ ಬಸ್ಗಳು ಎಲ್ಲೆಲ್ಲಿಗೆ ಯಾವ ಟೈಮಲ್ಲಿ ಹೋಗ್ತವೆ ಅನ್ನೋಂಥ ಒಂದು ವೇಳಾಪಟ್ಟಿಯನ್ನು ಹಾಕಿದ್ದಾರೆ. ಹಾಗೆ ಮುಂದ್ಗಡೆ ಹೋದರೆ ದೂರದಲ್ಲಿ ಶೌಚಾಲಯ ಮತ್ತು ಬಸ್ ಸ್ಟ್ಯಾಂಡ್ನಲ್ಲೇ ಒಂದು ಹೋಟೆಲ್ ಇದೆ. ಮತ್ತು ಅದರ ಪಕ್ಕದಲ್ಲೇ ಹಣ ಡ್ರಾ ಮಾಡೋದಕ್ಕೆ ಎ ಟಿ ಎಮ್ ಇದೆ. ಮತ್ತು ಹಿರಿಯೂರು ಈ ಕಡೆ ಮುಖ್ಯವಾದಂಥ ತಾಲೂಕು ಕೇಂದ್ರಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ಒಂದು ಕೇಂದ್ರ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಬಸ್ಗಳು ಓಡಾಡ್ತಾನೆ ಇರ್ತವೆ. ಮತ್ತು ಇಲ್ಲಿ ಟೂ ವೀಲರ್ ನಿಲ್ಸೋದಕ್ಕೆ ಅಥವಾ ಫೋರ್ ವೀಲರ್ ನಿಲ್ಸೋದಕ್ಕೆ ಸರಿಯಾದಂಥ ಜಾಗದ ವ್ಯವಸ್ಥೆ ಇಲ್ಲ. ಜನರು ಆ ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕದಲ್ಲೇ ಟೂ ವೀಲರ್ಗಳನ್ನು ನಿಲ್ಲಿಸಿರೋವಂಥದ್ದು. ಬನ್ನಿ ನಾವು ಈಗ ಪ್ಲಾಟ್ಫಾರ್ಮ್ಗಳಿಗೆ ಹೋಗಿ ಅಲ್ಲಿ ಯಾವ ಕಡೆಗೆ ಯಾವ ಬಸ್ ನಿಂತ್ಕೋತವೆ ಅಂತ ನೋಡ್ಕೊಂಡು ಬರೋಣ. ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ತುಮಕೂರು, ಬೆಂಗಳೂರು, ಕೋಲಾರ, ಸಿರಾ, ತಿರುಪತಿ, ತಿರುವಣ್ಣಾಮಲೈ, ಕೊಯಮತ್ತೂರು ಮತ್ತು ಕರೂರು. ಇದು ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ಈ ಬಸ್ಗಳು ನಿಂತ್ಕೋತವೆ. ಪ್ಲಾಟ್ಫಾರ್ಮ್ ನಂಬರ್ ಎರಡರಲ್ಲಿ ರಾಯದುರ್ಗ, ರಾಯಚೂರು, ಹುಮನಾಬಾದ್, ಚಳ್ಳಕೆರೆ, ಬಳ್ಳಾರಿ, ಕಲಬುರಗಿ, ಚಿಂಚೋಳಿ ಇವು ಎರಡನೇ ಪ್ಲಾಟ್ಫಾರ್ಮ್ಗಳಲ್ಲಿ ನಿಂತ್ಕೊಳ್ಳುತ್ತೆ.
ಇದು ಪ್ಲಾಟ್ಫಾರ್ಮ್ ನಂಬರ್ ಮೂರು. ಮೂರರಲ್ಲಿ ಕೊಪ್ಪಳ, ಬಸವ ಕಲ್ಯಾಣ, ಬಾಗಲಕೋಟೆ, ವಿಜಯಪುರ, ಹೊಸಪೇಟೆ, ಕೂಡ್ಲಿಗಿ, ಇಳಕಲ್, ಕುಷ್ಟಗಿ ಮತ್ತು ಸಿಂದಗಿ ಬಸ್ಗಳು ನಿಂತ್ಕೋತವೆ. ಪ್ಲಾಟ್ಫಾರ್ಮ್ ನಾಲ್ಕರಲ್ಲಿ ದಾವಣಗೆರೆ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಚಿತ್ರದುರ್ಗ ಮತ್ತು ಬೆಳಗಾವಿ ಬಸ್ಗಳು ನಿಂತ್ಕೋತವೆ. ಇನ್ನು ಐದನೇ ಪ್ಲಾಟ್ಫಾರ್ಮಲ್ಲಿ ಚಿಕ್ಕನಾಯಕನಹಳ್ಳಿ, ನಾಗಮಂಗಲ, ಮೈಸೂರು, ಹುಳಿಯಾರ ಮತ್ತು ಹಾಸನ ಈ ಕಡೆಗೆ ಹೋಗುವಂಥ ಬಸ್ಗಳು ನಿಂತ್ಕೋತವೆ. ಇದು ಹಿರಿಯೂರು ಬಸ್ ಸ್ಟ್ಯಾಂಡಿಂದ ಹೊರಡುವಂಥ ಬಸ್ಗಳ ವೇಳಾಪಟ್ಟಿ. ಹೆಚ್ಚು ಬಸ್ಗಳು ಇರೋದ್ರಿಂದ ಇದನ್ನೆಲ್ಲ ನಾನು ಹೇಳಿದ್ರೆ ಲೆಂತ್ ವಿಡಿಯೋ ಆಗುತ್ತೆ. ಹಾಗಾಗಿ ನೀವು ಸ್ಕ್ರೀನ್ಶಾಟ್ ತಗೋಬೋದು ಅಥವಾ ಸ್ಟಿಲ್ ಮಾಡಿ ಓದಿ. ನೋಡಿದ್ರಲ್ವಾ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಬಸ್ ನಿಲ್ದಾಣವನ್ನು. ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.